ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ಬೇಸಿಗೆ ರಜೆ ಸಿಕ್ಕಿದೆ ಮಕ್ಕಳಿಗೆ. ಟೂರು ಮತ್ತು ಅಜ್ಜಿ ಮನೆಗೆ ಅಂತೆಲ್ಲ ಹೋಗೋದು ಸಾಮಾನ್ಯ. ಮತ್ತು ಅವ್ರಿಗೆ ಪಾಪ ಸಿಗೋದು ಇದೇ ಒಂದು ಸಂದರ್ಭ ಮಕ್ಕಳಿಗೆಲ್ಲ ಹೊರಗಡೆ ಹೋಗಬೇಕಾದ್ರೆ. ಇಲ್ಲಾಂದರೆ ಯಾವಾಗಲೂ ಟ್ಯೂಷನ್ನು, ಸ್ಕೂಲು ಹೀಗೆ ಇರ್ತದೆ. ಹಾಗೆ ನೀವೇನಾದರೂ ಮೈಸೂರು ಟೂರ್ ಪ್ಲ್ಯಾನ್ ಮಾಡಿದ್ದರೆ, ಅದರಲ್ಲೂ ಮೈಸೂರು ಸಿಟಿಯಿಂದ ಸಾಧಾರಣ ಒಂದು 13 ಕಿಲೋಮೀಟ್ರ್ ದೂರ ಇರುವ ಈ ಪ್ಲ್ಯಾನೆಟ್ ಅರ್ತ್ ಅನ್ನೋ ಒಂದು ಪ್ಲೇಸ್ ಇದೆ. ಸೊ ಇದು ಮಕ್ಕಳಿಗೆಲ್ಲ ಒಂದು ನೋಡುವಂತಹ ಜಾಗ. ಹೌದು, ನಾವು ಸಹ ನಮ್ಮ ಮನೆಗೆ ಮೊಮ್ಮಕ್ಕಳೆಲ್ಲ ಬಂದಿದ್ದರು. ಒಂದು ನಮ್ಮ ಮನೆಗೆ ಹತ್ತಿರನೇ ಇರೋದ್ರಿಂದ ಇಲ್ಲಿಗೆ ಒಂದು ಸಲ ಹೋಗಿ ಬರುವ ಅಂತ ಅಂದ್ಕೊಂಡು ಬಂದಿದ್ವಿ. ಆದರೆ ಬಂದ ಮೇಲೆ ನಮಗೆ ಸ್ವಲ್ಪ ಶಾಕ್ ಆಯಿತು. ಯಾಕಂದರೆ ಹೋದ ಸಲ ಇದ್ದಿದ್ದು ಬರೀ 100 ರೂಪಾಯಿ ಟಿಕೆಟು, ಈ ಸಲ ಏಕಾಏಕಿ 200 ರೂಪಾಯಿ ಮಾಡಿದ್ದಾರೆ. ಕೇಳಿದರೆ ಅದೇ ಪ್ರಾಣಿಗಳದ್ದು ಎಲ್ಲ ಪಕ್ಷಿಗಳದ್ದೆಲ್ಲ ಮೇಂಟೆನೆನ್ಸ್ ಮಾಡಬೇಕು ಅಂತೆಲ್ಲ ಅಂದರು. ಓಕೆ, ಬಂದಮೇಲೆ ನೋಡಲೇಬೇಕಾಗುತ್ತೆ, ನಾವು ಹಾಗೆ ಹೋಗಲಿಕ್ಕೆ ಆಗೋದಿಲ್ವಲ್ಲ. ಹಾಗೆ ಇಲ್ಲಿಗೆ ಬರುವವರು ನಿಮ್ಮದು ಸ್ವಂತ ವಾಹನ ಇದ್ದರೆ ಆರಾಮ್ಸೆ ಬರ್ಬೋದು ಮ್ಯಾಪೆಲ್ಲ ಹಾಕ್ಕೊಂಡು. ಇಲ್ಲ ಬಸ್ಸಿನಲ್ಲಿ ಬರುವವರಾದರೆ ಮೈಸೂರು ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದರೆ ಅಲ್ಲಿಂದ ಇನ್ಫೋಸಿಸ್ಸಿಗೆ ಹೋಗುವಂತಹ, ಹೆಬ್ಬಾಳ್ ಕಡೆಯಿಂದ ಇನ್ಫೋಸಿಸ್ಸಿಗೆ ಹೋಗುವಂತಹ ಬಸ್ಸಲ್ಲಿ ಹತ್ಕೊಂಡ್ರೆ ಇನ್ಫೋಸಿಸ್ ಹತ್ರ ಇಳ್ಕೊಂಡ್ರೆ, ಇದು ಇನ್ಫೋಸಿಸ್ ಹಿಂಭಾಗನೇ ಇರೋದು, ಅಂದರೆ ನಡ್ಕೊಂಡೇನು ಹೋಗಲಿಕ್ಕೆ ಆಗೋದಿಲ್ಲ. ಇನ್ಫೋಸಿಸ್ ಹತ್ರ ಇಳ್ಕೊಂಡ್ರೆ ಅಲ್ಲಿಂದ ಆಟೋದಲ್ಲಿ ಆರಾಮ್ಸೆ ಬರ್ಬೋದು. ಮತ್ತು ಇದು ಸಿಟಿಯಿಂದ ಸ್ವಲ್ಪ ಹೊರಗಡೆ ಇರೋದ್ರಿಂದ ಪ್ರಶಾಂತವಾಗಿದೆ ಜಾಗ, ಅಂದರೆ ಸೈಲೆಂಟ್ ಆಗಿದೆ, ಇಂಡಸ್ಟ್ರಿಯಲ್ ಏರಿಯಾ, ಜನಜಂಗುಳಿ ಜಾಸ್ತಿ ಏನಿಲ್ಲ. ಪಾರ್ಕಿಂಗಿಗಾಗಲಿ ಅಥವಾ ಓಡಾಡೋದಕ್ಕಾಗಲಿ ಅಂಥ ಕ್ರೌಡ್ ಏನಿಲ್ಲ. ಆರಾಮ್ಸೆ ಬಂದು ಒಂದು ವಿಸಿಟ್ ಮಾಡಿ ಹೋಗುವಂತಹ ಸ್ಥಳ. ಇಲ್ಲಿ ವಿವಿಧ ರೀತಿಯ ಮೀನುಗಳು, ಪಕ್ಷಿಗಳು, ಹಾವು, ಹಾಗೆ ಪುಂಗನೂರು ಹಸು ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಕೆಲವೊಂದು ಪ್ರಾಣಿಗಳನ್ನು ನಾವು ಸ್ವತಃ ಕೈಲಿ ಹಿಡಿಬೋದು. ಹಾಗೆ ಇಲ್ಲಿ ಪೆನ್ಸಿಲ್ ಆರ್ಟ್ ಮತ್ತು ಕ್ರಯನ್ಸಲ್ಲಿ ಮಾಡಿರುವಂತಹ ವಿವಿಧ ಕಲಾಕೃತಿಗಳು ನಮ್ಮ ಗಮನವನ್ನು ಸೆಳೆಯುತ್ತದೆ. ಮತ್ತು ಇದು ಒಂಥರ ಮೈಕ್ರೋ ಆರ್ಟ್ ಆಗಿರೋದ್ರಿಂದ ಎಲ್ಲ ಸಣ್ಣ ಸಣ್ಣ pencil ಲೆಡ್ಡಲ್ಲಿ, ಕ್ರಯನ್ಸಲ್ಲೆಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು.
Micro art gallery.
ಹಾಗೆ ಕೆಲವೊಂದು ಪ್ರಾಣಿಗಳನ್ನು ನಮ್ಮ ಸ್ವಂತ ಕೈಯಲ್ಲಿ ಹಿಡ್ಕೊಂಡು ಆನಂದಿಸ್ಬೋದಾಗಿತ್ತು. ಆದರೆ ನನಗೆ ಅದನ್ನು ನೋಡುವಾಗ ಪಾಪ ಅಂತ ಅನಿಸ್ತಾ ಇತ್ತು. ಯಾಕಂದರೆ ಅವುಗಳಿಗೆ ಮನುಷ್ಯನ ಎಲ್ಲ ಅಷ್ಟೊಂದು ನಿಕಟ ಇರೋದಿಲ್ಲ. ನಾವದನ್ನು ಹಿಡಿದು ಅವಕ್ಕೆ ಎಷ್ಟು ಒಂಥರ ಭಯ ಆಗ್ತದೆ ನನ್ನ ಅನಿಸಿಕೆ. ಸೊ ನಾವು ಬೆಕ್ಕು ನಾಯಿಗಳನ್ನೆಲ್ಲ ಆದರೆ ಆರಾಮ ಹಿಡಿಬೋದು, ಇವೆಲ್ಲ ಕಾಡು ಪ್ರಾಣಿಗಳಲ್ವ, ಹಾಗಾಗಿ. ಹಾಗೆ ತುಂಬ ಇದು ಸೀ ಶೆಲ್ಗಳೆಲ್ಲ ಇತ್ತು, ವೆರೈಟಿ ಎಲ್ಲ. ಇದನ್ನೆಲ್ಲ ನೋಡಿದ ನಂತರ ನಾವು ಹಂಗೆ ಒಳಗಡೆ ಹೋಗ್ತಾ ಇದ್ದಾಗೇ ನಮಗೆ ತುಂಬ ಏನು ಅಕ್ವೇರಿಯಮ್ಗಳಲ್ಲಿ ವಿವಿಧ ರೀತಿಯ ಫಿಶ್ಗಳು, ಸಣ್ಣ ಸಣ್ಣದ್ರಿಂದ ಹಿಡಿದು ದೊಡ್ಡ ಫಿಶ್ಗಳೆಲ್ಲ ಇತ್ತು.
ವೆರೈಟಿ ಆಗಿರುವಂತಹ, ಅಂದರೆ ದೊಡ್ಡ ದೊಡ್ಡ ಇದು ಸೀಶೆಲ್ಸ್ಗಳೆಲ್ಲ ಇದೆ. ಇಲ್ಲೊಂದು ಶಂಖ ತುಂಬ ಚೆನ್ನಾಗಿದೆ. ಇಲ್ಲಿ ಸುಮಾರು ಫಿಶ್ ಅಕ್ವೇರಿಯಂ ಇದೆ. ಅದರಲ್ಲಿ ತರಾವರಿ ಫಿಶ್ಗಳೆಲ್ಲ ಇದೆ. ಸಣ್ಣ ಫಿಶಿಂದ ಹಿಡಿದು ದೊಡ್ಡ ದೊಡ್ಡ ಫಿಶ್ಗಳೆಲ್ಲ ಇದೆ. ಹಾವು ಬತ್ತಿ ಮೀನು ಹಾವಿನ ಥರನೇ ಇದೆ. ತುಂಬ ವೆರೈಟಿ ಮೀನುಗಳೆಲ್ಲ ಇದೆ. ಮಕ್ಕಳಿಗೆಲ್ಲ ನೋಡ್ಬೋದಂತಹ.
ಅಮ್ಮ, ಇದನ್ನು ನೋಡಿ.
ಇದೊಂದು ಮೀನು ಮೊಸಳೆ ಥರನೇ ಇದೆ. ಇದಾದ ನಂತರ ಹೊರಗಡೆ ಓಪನ್ ಏರಿಯಾದಲ್ಲಿ ಆಸ್ಟ್ರಿಚ್, ಎಮು ಮತ್ತು ಇನ್ನೂ ಹತ್ತು ಹಲವಾರು ರೀತಿಯ ಪ್ರಾಣಿಗಳಿದ್ದು, ಅಂದರೆ ನಾಯಿಗಳು ವೆರೈಟಿಯ, ಆಮೇಲೆ ಬೆಕ್ಕುಗಳು, ಆಮೇಲೆ ತುಂಬ ವಿವಿಧ ರೀತಿಯ ಕೋಳಿಗಳಿದ್ದವು. ಸೊ
ಹಲೋ.
ಕೆಲವೆಲ್ಲ ಯಾವುದು ಈ ಪ್ಯಾರೆಟ್ಗಳೆಲ್ಲ ಮಾತಾಡ್ತಾಯಿದ್ವು, ಸೌಂಡ್ ಮಾಡ್ತಾಯಿದ್ವು. ಹಾಗೆ ನನಗೆ ಅದೇ ಈ ಆಸ್ಟ್ರಿಚ್ ಎಲ್ಲ ನೋಡಿದಾಗ ಅದೆಲ್ಲ ದೊಡ್ಡ ದೊಡ್ಡ ಪ್ರಾಣಿ ಅಲ್ವಾ, ಅದಕ್ಕೆ ಇನ್ನೂ ಸ್ವಲ್ಪ ವಿಶಾಲ ಜಾಗ ಬೇಕು ಅಂತ ಅನಿಸ್ತದೆ. ಯಾಕಂದರೆ ಅವೆಲ್ಲ ತುಂಬ ಓಡಾಡುವಂತಹ ಪ್ರಾಣಿಗಳಲ್ವ. ಸೊ ಒಟ್ಟಿನಲ್ಲಿ ಒಂದಿನದ್ದು ಮಕ್ಕಳಿಗೆ ಒಂದು ಟೂರು ಮಾಡ್ಬೋದು.
ಪುಂಗನೂರ್ದ ಲೆಕ್ಕನುಂಡು.
ಕೆನಡಿಯನ್ ಪಿಗ್ಮಿ ಮೇಕೆ.
ಎಲ್ಲಿಯ ಜಾತಿ.
ಬಲ.
ನಂತರ ಈ ಮಕ್ಕಳಿಗೆಲ್ಲ ಸಾಹಸ ಕ್ರೀಡೆಗಳು ಅಂದರೆ ರೋಪ್ ಕ್ಲೈಂಬಿಂಗು, ಹಾಗೆ ಕುದುರೆ ಸವಾರಿ ಇದರೆಲ್ಲ ಇತ್ತು. ಅದಕ್ಕೆ ಬೇಕಾದ ಪ್ರೊಸೀಜರ್ ಎಲ್ಲನೂ ಮಾಡಿಕೊಂಡಿದ್ರು. ಸೊ ಕೆಲವೆಲ್ಲ ಮಕ್ಕಳುಗಳು ಹತ್ತಿದ ನಂತರ ಅಳ್ತಾಯಿದ್ರು. ಹಾಗೆ ಏನೇ ಆದರೂ ಮಕ್ಕಳಿಗೊಂದು ಹೊಸತನ, ಹೊಸ ಖುಷಿ ಇರುತ್ತದೆ ಇಂಥ ಜಾಗದಲ್ಲಿ. ಎಮು ಇದೆ, ಎಮು ಪಕ್ಷಿನೂ. ಇವುಗಳೇ, ಈ ಬಾತುಕೋಳಿಗಳೇ ಸ್ವಲ್ಪ ಆರಾಮಲ್ವಾ ಇರೋದು, ಸ್ವಲ್ಪ ತಣ್ಣಗಿದ್ದಾವೆ. ಬೇರೆ ಎಲ್ಲ ಶೀಟ್ ಕೆಳಗಡೆ ಪಾಪ ಅವಕ್ಕೂ ಬಿಸಿ. ಓ, ಹತ್ರನೇ ಬಂದರು ಇವರು. ಮಕ್ಕಳಿಗೆ ಆಟ ಆಡುವಂತಹ ಒಂದು ಪ್ಲೇಯಿಂಗ್ ಏರಿಯಾನೂ ಇದೆ. ಇಲ್ಲಿ ಸಣ್ಣ ಮಕ್ಕಳಿಂದ ಸ್ವಲ್ಪ ದೊಡ್ಡ ಮಕ್ಕಳಿಗೆ ತನಕನೂ ಆಟ ಆಡೋದಕ್ಕೆ ತುಂಬ ವಿಶಾಲವಾದ ಜಾಗ ಇದೆ. ಆರಾಮಾಗಿ ಆಟ ಆಡ್ಬೋದು. ಮತ್ತು ಎಲ್ಲೋ ಬಿದ್ರೂ ಅಂತ ಏಟೆಲ್ಲ ಆಗದ ಹಾಗೆ ಸ್ವಲ್ಪ ಸೇಫ್ಟಿಯಾಗಿ ಎಲ್ಲ ಮರಳೆಲ್ಲ ಹಾಕಿದರು. ಹಾಗಾಗಿ ಸೊ ನಾವು ಒಂದು 200 ರೂಪಾಯಿ ಕೊಟ್ಟು ಒಂದು ರೌಂಡ್ ಮುಗಿಸ್ಕೊಂಡು ಬಂದ್ವಿ. ಇನ್ನು ಮನೆ ಕಡೆ ಹೊರಡಬೇಕು. ನಮಗೆ ಅಂದರೆ ಬೋರ್ ಆಗೋಗುತ್ತೆ, ಮಕ್ಕಳಿಗೆ ಸ್ವಲ್ಪ ಖುಷಿ ಪಡ್ತಾರೆ. ಅದು ಪರ್ಟಿಕ್ಯುಲರ್ ಇದೇ ಜಾಗಕ್ಕೆ ಅಂತ ಬಂದರೆ ಓಕೆ, ಇಲ್ಲ ಅಂತಂದರೆ ಎಲ್ಲ ಬೇರೆ ಕಡೆ ಎಲ್ಲ ಸುತ್ತಕೊಂಡು ಬಂದು ಇಲ್ಲಿ ಪುನಃ ನಡಿಬೇಕು ಮಕ್ಕಳು ಅಂತಂದರೆ ಸ್ವಲ್ಪ ಕಿರಿಕಿರಿ ಮಾಡುವ ಮಕ್ಕಳು ಇರ್ತಾರೆ. ಕೆಲವು ಮಕ್ಕಳೆಲ್ಲ ಆರಾಮಾಗಿ ಓಡಾಡ್ತಾರೆ. ಹಾಗಾಗಿ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ಹಾಕಿ. ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.
ಕಾಂಬೋಡಿಯನ್ ಸ್ಕ್ವಿರಿಲ್ ಅಲ್ವಾ ಇದು? ಕಲರ್ ಸ್ವಲ್ಪ ಚೇಂಜ್ ಇದೆ. ಇವರೊಬ್ಬರು ಊಟ ಎಲ್ಲ ಆದಮೇಲೆ ತುಂಬ ಆರಾಮಾಗಿ ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ಹೇಗೆ ಮಲ್ಕೊಂಡ್ರು ಸರಿ ಅನಿಸ್ತಾ ಇಲ್ಲ ಪಾಪ ಶೆಕೆಗೆ. ದೊಡ್ಡ ಜಾತಿಯ ಓತಿಕೇತನ ಯಪ್ಪ. ಆತಾ ಪಾಪ, ಅವಕ್ಕೂ ಶೀಟಿಗೆ ಶೆಕೆ.
ಕಷ್ಟ ಇದು. ಹತ್ತಿಸ್ಕೊಂಡು ತಿನ್ನೋಗಂತೂ ಬಿಡಲ್ಲ ಅವ್ರು. ಅದಕ್ಕೆ ಕಲ್ ಕಡಿತಾರೆ ಈಗ ಅದು.
ಹಲೋ.
ನೆಕ್ಸ್ಟ್ ಇಲ್ಲಿ ಇದು ಪುಂಗನೂರು ಹಸು, ತುಂಬ ಚೆನ್ನಾಗಿದೆ. ಇದು ನನ್ನ ಫೇವ್ರೆಟ್ಟು. ತುಂಬ ಪುಟ್ಟ ಹಸು. ಈ ಪುಂಗನೂರು ಹಸುದು ಕರು ನೋಡಿ ಎಷ್ಟು ಚಿಕ್ಕದು, ತುಂಬ ಚಿಕ್ಕದು. ಹಾಗೆ ಇದರ ಒಳಗಡೆನೆ ಒಂದು ಫುಡ್ ಕೋರ್ಟು ಇದೆ. ಅಕಸ್ಮಾತ್ ನೀವು ಯಾರಾದರೂ ಫುಡ್ ಕ್ಯಾರಿ ಮಾಡಿಲ್ಲ ಅಂತಂದರೆ ಇಲ್ಲೇನಾದರೂ ತಿನ್ಬೋದು ಅಂದರೆ ಫುಡ್ ಕೋರ್ಟ್ ಇದೆ. ಈ ಮಕ್ಕಳೆಲ್ಲ ಬಂದಾಗ ಸ್ವಲ್ಪ ಕಾಸ್ಟ್ಲಿ ಅನಿಸಿದ್ರು ತಗೊಳ್ಳೇಬೇಕಾಗತ್ತೆ. ನಾವಿದ್ರ ಒಳಗಡೆ ಏನಿದೆ ಏನಿದೆ ಅಂತ ನೋಡುವಷ್ಟೊತ್ತಿಗೆ ಈ ಸಂದಿಲಿ ಒಂದು ದೊಡ್ಡ ಏನಿದು ಹೆಬ್ಬಾವಲ್ವಾ ಮಲಗಿದೆ. ತಲೆ ಎತ್ತಿ ನೋಡ್ತಾ ಇದೆ, ಸೈಲೆಂಟಾಗಿ ತಿಂದು ಮಲಗಿದೆ. ಎಷ್ಟು ದೊಡ್ಡ ಹೆಬ್ಬಾವು, ಅನಕೊಂಡ ಅಂತ ಇದು.